ಹಾಯ್ ಮುದೋಳ ನಾನು ನಿಮ್ಮ ಪ್ರೀತಿಯ ಸೋಡು ಮಾತಾಡ್ತಾ ಇದ್ದೀನಿ ನಿಮ್ಮ ನಮ್ಮೆಲ್ಲರ ನೆಚ್ಚಿನ ವೀರ ಸಾವರಕರ ಗಜಾನನ ಮಂಡಳಿಯ ಗಣಪತಿ ವಿಸರ್ಜನೆಗೆ ನಾನು ಬರ್ತಾ ಇದ್ದೀನಿ ಇದೇ ಸೆಪ್ಟೆಂಬರ್ ಸೆವೆಂಟೀನ್ತ್ ಮಂಗಳವಾರ ಸಂಜೆ ಬರ್ತಾ ಇದ್ದೀನಿ ಸೊ ಬನ್ನಿ ಯಾರು ಎಂಜಾಯ್ ಮಾಡೋಣ ಎಸ್ ಥ್ಯಾಂಕ್ ಯು ಗಣನಾಯಕಾಯ ಗಣಾಧ್ಯಕ್ಷಾಯ ದೇವ ಗಣೇಶ गुणीशानाय धीमहि गुणाधीताय गुणाधीशाय गुणप्रविष्ठाय धीमहि एकदन्ताय वक्रतुण्डाय गौरी तनयाय धीमहि गजेशानाय भा